ಎಲ್ರಿಗೂ ನಮಸ್ಕಾರ. Rashtrotthana Parishat C B S C ಶಾಲೆಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಪ್ರಾರಂಭದಿಂದನೂ ಒಂದು ಯೋಚನೆ ಮಾಡಿತ್ತು. ಮಕ್ಕಳಿಗೆ ಪೂರಕವಾದಂತಹ ಶಿಕ್ಷಣವನ್ನು ಕೊಡಬೇಕಾದ್ರೆ ಮಕ್ಕಳಿಗೆ ಪೂರಕವಾದಂತಹ ಕಟ್ಟಡಗಳು ಇರಬೇಕು ಅಂತ. ಅದಕ್ಕೋಸ್ಕರ ನಮ್ಮ ಮೊದಲನೇ ಶಾಲೆಯಿಂದ ಇವತ್ತಿನವರೆಗೂ ಪ್ರತಿ ಕಟ್ಟಡದಲ್ಲಿಯೂ ನಮ್ಮ ಅನುಭವಕ್ಕೆ ಅನುಗುಣವಾಗಿ ಅನೇಕ ವ್ಯವಸ್ಥೆಗಳನ್ನು ರೂಪಿಸ್ಕೊಳ್ತಾ ಬಂದ್ವಿ. ನಮ್ಮ ಹದಿನೇಳನೇ ಶಾಲೆ ಉಡುಪಿಯ ಚೇರ್ಕಾಡಿಯಲ್ಲಿ ನಮಗೊಂದು ವಿಶಾಲವಾದಂಥ ಇಪ್ಪತ್ತು ಎಕರೆ ಜಾಗ ಸಿಕ್ತು. ಇಲ್ಲಿ ಸುಮಾರು ಆರೂವರೆ ಎಕರೆ ಜಾಗ ನಾವು ಆಟದ ಮೈದಾನಕ್ಕೆ ಇಟ್ವಿ. ಕಟ್ಟಡದ ದೃಷ್ಟಿಯಿಂದ ಸಿ ಬಿ ಎಸ್ ಸಿ ಶಾಲಾ ಕಟ್ಟಡಗಳು ಹೇಗಿರಬೇಕು ಅಂತ ಹೇಳುವಂಥದ್ದು ಸಿ ಬಿ ಎಸ್ ಸಿ ನಾರ್ಮ್ಸ್ನಲ್ಲಿಯೂ ಇದೆ. ಆದರೆ ಅದಕ್ಕಿಂತ ಸ್ವಲ್ಪ ಭಿನ್ನವಾಗಿ, ಅಂದರೆ ಹೆಚ್ಚು ವ್ಯವಸ್ಥಿತವಾಗಿ ಮಾಡುವಂಥ ಪ್ರಯತ್ನವನ್ನು Rashtrotthana ಮಾಡ್ತಾ ಬಂದಿದೆ. ಉದಾಹರಣೆಗೆ C B S C class room ಸುಮಾರು ಆರುನೂರು ಸ್ಕ್ವೇರ್ ಫೀಟ್ ಬೇಕು ಅಂತ ಹೇಳಿದ್ರೆ ನಾವು ಆರುನೂರ ಇಪ್ಪತ್ತೈದು ಸ್ಕ್ವೇರ್ ಫೀಟ್ ಇಟ್ಟಿದ್ದೀವಿ. ವರಾಂಡಗಳ ವಿಡ್ತು ಏಳು ಫೀಟ್ ಅಂದರೆ ನಾವು ಎಂಟು ಫೀಟ್ ಇಟ್ಟಿದ್ದೀವಿ. ಸ್ಟೇರ್ ಕೇಸ್ಗಳು ವಿಶಾಲವಾಗಿ ಇಡಬೇಕು ಅಂತ ಅವ್ರ ಕಾನೂನು ಇದೆ, ಅದೇ ಪ್ರಕಾರ ಇಟ್ಟಿದ್ದೀವಿ. ಗ್ರಿಲ್ ಹೈಟ್ಗಳು ಅವ್ರು ಹೇಳೋದಕ್ಕಿಂತಲೂ ಒಂದಡಿ ಜಾಸ್ತಿ ಇಟ್ಟಿದ್ದೀವಿ.
ಸುಸಜ್ಜಿತವಾದಂಥ ಸ್ಕೂಲ್ ಮೂರುವರೆ ಲಕ್ಷ ಸ್ಕ್ವೇರ್ ಫೀಟಲ್ಲಿ ಮುಂದೆ ಬರೋದಿದೆ. ಈಗ ಈ ವರ್ಷ ಅದಕ್ಕೆ ಒಂದು ಒಂದು ಲಕ್ಷ ಸ್ಕ್ವೇರ್ ಫೀಟ್ ಅಷ್ಟು ಕನ್ಸ್ಟ್ರಕ್ಷನ್ ಮಾಡಿ ಒಂದು ಎಂಟುನೂರು ಮಕ್ಕಳಿಗೆ ಆಗುವಂಥ ಫೆಸಿಲಿಟೀಸ್ ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ. ಎಲ್ಲ ಸ್ಟೂಡೆಂಟ್ಸ್ಗೂ ಬೇಕಾಗಿರುವಂಥ laboratory facilities, higher classes, lower classes ಎಲ್ಲ ಮಕ್ಕಳು ಯೂಸ್ ಮಾಡುವಂಥ ಒಂದು ಲೈಬ್ರರಿ ಡಿಸೈನ್ ಮಾಡಿದ್ದೀವಿ. ಇಲ್ಲಿ quadrangle will be design to accommodate two thousand students at one in one go. ಇದೇ ಕ್ಯಾಂಪಸ್ಸಲ್ಲಿ ಈ ವರ್ಷ ಒಂದು ಇನ್ನೂರೈವತ್ತು ಮಕ್ಕಳಿಗೆ ಆಗುವಂಥ ಒಂದು ಹಾಸ್ಟೆಲ್ ಕಟ್ಟಿದ್ದೀವಿ. ಮುಂದೆ ಅದು ಏಳ್ನೂರೈವತ್ತು ಮಕ್ಕಳಿಗೆ ಆಗುವಂಥ ಒಂದು ಬ್ಲಾಕ್ ಆಗತ್ತೆ. ಏಳ್ನೂರೈವತ್ತು ಗಂಡು ಮಕ್ಕಳಿಗೆ ಒಂದು ಬ್ಲಾಕ್ ಇರುತ್ತೆ, ಏಳ್ನೂರೈವತ್ತು ಹೆಣ್ಮಕ್ಳಿಗೆ ಒಂದು ಬ್ಲಾಕ್ ಇರುತ್ತೆ. ಪಂಚಮುಖಿ ಶಿಕ್ಷಣಕ್ಕೆ ಪೂರಕವಾಗಿರುವಂಥ ಎಲ್ಲ ಫೆಸಿಲಿಟೀಸ್ಗೂ ಸ್ಕೂಲ್ ಒಳಗಿರಬಹುದು ಅಥವಾ ಹೊರಗಿರಬಹುದು ಕ್ಯಾಂಪಸ್ನಲ್ಲಿ ಪ್ರೊವೈಡ್ ಮಾಡ್ತಾ ಇದೆ.
ಎಂಟ್ರೆನ್ಸ್ನಲ್ಲೇ ಒಂದು ಮಂಟಪದಲ್ಲಿ ಸರಸ್ವತಿ ವಿಗ್ರಹವನ್ನು ಸ್ಥಾಪನೆ ಮಾಡ್ತಾಯಿದ್ವಿ. ಮಕ್ಕಳಿಗೆ ಒಂದು ಆ ಸ್ಪಿರಿಚುವಲ್ ಅಟ್ಮಾಸ್ಫಿಯರ್ ಬಂದ ತಕ್ಷಣ ಕ್ರಿಯೇಟ್ ಆಗಬೇಕು. ಉಡುಪಿ ಒಂದು ಕಾಡಿನ ಮಧ್ಯದಲ್ಲಿರುವಂಥ ಶಾಲೆ, ಹತ್ತಿರದಲ್ಲಿ ಸೀತಾ ನದಿ ಇದೆ, ಆಗುಂಬೆ ಸೈಡಿಂದ ಸೂರ್ಯೋದಯ ಆಗುವಂಥ ಪರಿಸರ. ಮಕ್ಕಳು ಪ್ರಾರ್ಥನೆಗೆ ನಿಂತಾಗ ಸಹಜವಾಗಿ ಆ ಒಂದು ವಾತಾವರಣವನ್ನು ಅವರು ನೋಡಿ ಆನಂದಿಸಬೇಕು ಅಂತ ಹೇಳುವಂಥದ್ದನ್ನು ಅಲ್ಲಿ ಗಮನಿಸಿದೆ.
ಈಕೋ ಸೆನ್ಸಿಟಿವಿಟಿ ದೃಷ್ಟಿಯಿಂದ, which is a very important criteria for us right from beginning, extensive landscape area ತಗೊಂಡಿದ್ದೀವಿ. ಅಂದರೆ ಸುತ್ತಮುತ್ತಲು ನಾವು ನೋಡ್ತಾ ಇರೋ ಹಸಿರು ಪ್ರದೇಶ ಹೇಗಿತ್ತೋ ಅದೇ ಪ್ರದೇಶ ನಮ್ಮ ಒಳಗಡೆ ಕ್ಯಾಂಪಸ್ ಒಳಗೂ ಇರಬೇಕು. It should be a green filled campus.
ಈ ಥರ ಒಂದು ಕ್ಯಾಂಪಸ್ ಡೆವಲಪ್ ಮಾಡುವಾಗ ಸುಮಾರು ಚಾಲೆಂಜಸ್ ಬಂದೇ ಬರುತ್ತೆ. ಮೊದಲನೇದಾಗಿ ಬಂದಿದ್ದು ಮಳೆಯಿಂದಾಗಿ ನಮಗೆ ಗ್ರೌಂಡ್ ವಾಟರ್ ಲೆವೆಲ್ಸ್ ಜಾಸ್ತಿ ಆಗ್ತಾ ಇತ್ತು, ಕನ್ಸ್ಟ್ರಕ್ಷನ್ನ ಡಿಲೇ ಮಾಡ್ತಾ ಇತ್ತು. ಇಲ್ಲಿ ಸಾಯಿಲ್ ಕಂಡೀಷನ್ಸ್ ತುಂಬ ಡಿಟೀರಿಯರೇಟ್ ಆಗಿತ್ತು. ಸಾಯಿಲ್ ಕಂಡೀಷನ್ ಹೀಗಾಗಿರೋದ್ರಿಂದ ಕನ್ಸ್ಟ್ರಕ್ಷನ್ನಲ್ಲಿ ಇನ್ನೂ ಕೆಳಗೆ ಹೋಗಿ ನಮ್ಮ ಫೌಂಡೇಶನ್ಸ್ನ ತರೋದಾಗಲಿ ಅಥವಾ ಇರೋ ನಮ್ಮ ಸ್ಟ್ರಕ್ಚರ್ನ ಫೋರ್ಟಿಫೈ ಮಾಡೋದಕ್ಕೆ ನಾವು ಖರ್ಚು ಮಾಡಬೇಕಾಯಿತು. ಆದರೂ with additional resources and additional man power ಹತ್ತತ್ರ ಒಂದು ಒಂಬತ್ತು ಹತ್ತರಿಂದ ಹತ್ತು ತಿಂಗಳಲ್ಲಿ ಈ ಪ್ರದೇಶ ಡೆವಲಪ್ ಆಗಿದೆ.
ಈಗ Rashtrotthana ಪರಿಷತ್ತಿಗೆ ಅರವತ್ತು ವರ್ಷ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷದ ಸಂದರ್ಭದಲ್ಲಿ ಉಡುಪಿ ಒಂದು ಶಾಲೆ ಮಾದರಿ ಶಾಲೆ ಆಗಬೇಕು. ನಾವು ಶಾಲೆ ಅಂದರೆ ಒಂದು ಶಾಲೆ ಕಟ್ಟಡ ಆಯಿತು, ಅಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕೊಡ್ತೀವಿ ಅಲ್ವೇ ಅಲ್ಲ. ಆ ಪರಿಸರದಿಂದ, ಆ ಜನರಿಂದ ನಾವು ತಿಳ್ಕೊಳ್ಳೋದಿದೆ. ನಮ್ಮಲ್ಲಿ ಏನಿದೆ ನಾವು ಇಷ್ಟು ವರ್ಷದ ಅನುಭವದಲ್ಲಿ ಆ ಅಂಶವನ್ನು ಅಲ್ಲಿನ ಜನರಿಗೆ ಕೊಡೋದಿದೆ. ಹೀಗೆ ಈ ಪರಸ್ಪರಲ್ಲಿ ನಾವು ಜೋಡಿಸ್ಕೊಂಡು ಉಡುಪಿಯ ಶಾಲೆಯನ್ನು ಒಂದು ಆದರ್ಶ ಶಾಲೆಯಾಗಿ ಮಾಡಬೇಕು ಅಂತ ನಮ್ಮ ಯೋಚನೆ. ಆ ಯೋಚನೆಯನ್ನು ಕಾರ್ಯಗತಗೊಳಿಸುವಂಥ ಒಂದು ಸಂಕಲ್ಪ ನಾವು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೇವೆ.